ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ
ಹಲೋ.
ಹಲೋ, ಇದೊಂದು ಈಚರ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರು.
ಹಾಂ, ಹೌದು ರೀ ಸರ್.
ಮಾಡಲ್ ಎಷ್ಟಿದೆ?
ಮಾಡಲ್ ಹತ್ತದ ಸರ್.
ಓನರ್ ಎಷ್ಟಾಗಿದ್ರಣ?
ಮೂರನೇ ಓನರ್ ಸರ್.
ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ಒಂದು ಪೂರಾ ರೆಡಿ ಇದೆ ಸರ್.
ಲೋನ್ ಏನಾರ ಐತೆ ಗಾಡಿ ಮೇಲೆ?
ಲೋನ್ ಅದ ಸರ್, ಕ್ಲಿಯರ್ ಮಾಡ್ಕೊಡ್ತೇವೆ ರೀ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಕಿಲೋಮೀಟ್ರ್ ಎಷ್ಟಾಗದ ರೀ ಅದು?
ಕಿಲೋಮೀಟ್ರ್ ನೋಡಿ.
ಕಿಲೋಮೀಟ್ರು ಅದು ಜರ ಬಂದದ ಸರ್, ಅದು ಒಂದು ಲಕ್ಷ ಚಿಲ್ಲರೆ ನಿಂತದ ರೀ ಅದು.
ಹೌದಾ?
ಕಿಲೋಮೀಟ್ರ್ ಬಂದದ ಸರ್.
ಟೈರ್ಗಳನ್ನು?
ಟೈರು ಹೊಸ ಸಿಲ್ಲವ ಸರ್.
ಸಿಕ್ಸ್ ವೀಲರ್ ಇದು?
ಹಾಂ, ಸಿಕ್ಸ್ ವೀಲರ್ ಸರ್.
ಯಾವುದು ಈಚರಲ್ಲಿ?
ಐಚರ್ನಲ್ಲಿ ಅದು ಐಚರೇ ಅದ ಸರ್, ಅದು ಗ್ಯಾರದಸ್ ಅದ ಸರ್.
ಗ್ಯಾರದಸ್.
ಗ್ಯಾರದಸ್ಸಾ?
ಹಾಂ.
ಓಕೆ, ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಹೋಯ್ತೀರ ಹಾಕ್ಸಿದ್ರ ಗಾಡಿ ಒಳಗಡೆ?
ಮ್ಯೂಸಿಕ್ ಪ್ಲೇಯರ್ ಟೇಪು ಟೇಪ್ ಅದ ಇಲ್ಲ ಸರ್, ಅದು ಟೇಪ್.
ಹ್ಞೂ, ಆ ಥರ ಏನು ಹಾಕ್ಸಿಲ್ಲ?
ಏನಿಲ್ಲ ಗಾಡಿ.
ಹಾಂ.
ಸ್ಟೆಪ್ನಿ ಐತಿ, ಜಾಕ್ ರಾಡ್ ಅದು.
ಸ್ಟೆಪ್ನಿ ಅದ ಸರ್, ಜಾಗ ಅದ, ರಾಡ್ ಅದ ರೀ.
ಹ್ಞೂ ಹ್ಞೂ ಹ್ಞೂ
ಪಾನ ಅದ.
ಹಾಂ.
ಎಷ್ಟು ಟನ್ ಪಾಸಿಂಗ್ ಇದು ಗಾಡಿ?
ಟನ್ ರೀ ಅದು
ಗಾಡಿ.
ಸಾಡೆ ಆಟ್ ಟನ್ ಅದ ಸರ್.
ಎಷ್ಟು?
ಸಾಡೆ ಆಟ್ ರೀ, ಎಂಟೂವರೆ ರೀ ಸರ್.
ಎಂಟೂವರೆ ಟನ್ ಪಾಸಿಂಗ್ ಇದು?
ಹಾಂ ರೀ ಸರ್.
ನೀವೆಲ್ಲಿ ಎಷ್ಟು ಟನ್ ಹಾಕ್ತೀರಾ ಗಾಡಿಗೆ? ಹತ್ತು ಟನ್ ಹಾಕ್ತೀರಾ?
ನಾವು ಹತ್ತು ಹನ್ನೆರಡು ಹಾಕ್ತೇವೆ ಸರ್.
ಹತ್ತು ಟನ್ ಹಾಕ್ತೀರಾ?
ಹಾಂ.
ಗಂಟೆಗೆ ಎಷ್ಟು ಎಷ್ಟು ಲೀಟರ್ ಡೀಸೆಲ್ ಎಷ್ಟು ತಗೊಳುತ್ತೆ, ಎಷ್ಟು ಕಿಲೋಮೀಟ್ರು?
ಎವರೇಜ್ ರೀ?
ಹ್ಞೂ.
ಎವರೇಜ್ ಆರು ಏಳು ಬರ್ತದೆ ಸರ್.
ಆರು ಏಳು ಕೊಡ್ತದಾ?
ಹಾಂ, ಲೋಕಲ್ ಆದ್ರೆ ಆರು ಕೊಡ್ತೀವಿ ಸರ್, ಲಾಂಗ್ ಮ್ಯಾಗ ಆದ್ರೆ ಏಳು ಕೊಡ್ತೀವಿ ಸರ್.
ಏಳು ಕೊಡ್ತದೆ ಒಂದು ಲೀಟ್ರಿಗೆ?
ಹಾಂ ಹಾಂ ರೀ ಸರ್.
ಹ್ಞೂ, ಓಕೆ ಓಕೆ. ಎಲ್ಲೈತೆ ಲೊಕೇಶನ್ ಗಾಡಿದು?
ಸರ್, ಬೀದರ್ ರೀ, ಬೀದರ್ ಡಿಸ್ಟಿಕ್ ಹುಮ್ನಾಬಾದ್ ತಾಲೂಕು ಅಂತದ ರೀ, ಹುಮ್ನಾಬಾದ್ನಲ್ಲಿ ಅದ ಗಾಡಿ.
ಬಿ ಎಷ್ಟು ಹೇಳ್ತಿದ್ದೀರಾ ರೇಟ್ ಇದಕ್ಕೆ?
ರೇಟ್ ರೀ?
ಹಾಂ, ಎಷ್ಟು ಹೇಳ್ತೀರಣ್ಣ?
ಗಾಡಿ ಸರ್.
ಸಾಡೆ ಚಾರ್ ರೀ, ಐ ನಾಲ್ಕು ನಾಲ್ಕೂವರೆ ಸರ್.
ನಾಲ್ಕೂವರೆ ಲಕ್ಷನಾ?
ಹಾಂ ರೀ.
ನಾಲ್ಕೂವರೆ ಲಕ್ಷ. ಮಾಡಲ್ ಎಷ್ಟು ಗಾಡಿ?
ಹತ್ತು ಸರ್.
ಹತ್ತರ ಮಾಡಲು. ಓನರು?
ಓನರ್ ಮೂರನೇ ಓನರ್ ಸರ್.
ಹತ್ತು ನಾಲ್ಕೂವರೆ ಹೇಳ್ತಿದ್ದೀರಾ?
ಹಾಂ ರೀ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಇದು?
ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಏನಾರ ಐದು ಹತ್ತು ಕಮ್ಮಿ ಮಾಡ್ರಿ ಸರ್.
ಐದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?
ಹಾಂ.
ಹ್ಞೂ, ಓಕೆ ಓಕೆ, ಕಳಿಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ ರೀ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು ಆಯ್ತು sir.
Thank you.
ಗಾಡಿ ಫುಲ್ ಗುಡ್ ಕಂಡೀಷನ್.
ಹಾಂ, ಗಾಡಿ ಗುಡ್ ಕಂಡೀಷನ್ ಅದ ಸರ್.
ಹೌದಾ?
ಹಾಂ ರೀ.
ಸರಿ ಅಣ್ಣ, ಆಯಿತು. ನಂಬರ್ ಕೊಟ್ಟಿರ್ತೀವಿ, ಮಾತಾಡಿ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ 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 ರೀ ಸರ್, ಆಯ್ತು.
Thank you.